ನನ್ನ ಹೆಸರು ಜನಾರ್ದನ್ ಅಂತ. ಇಲ್ಲಿ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಏನೋ ಒಂದು ಸೇವೆ ಮಾಡ್ಕೊಂಡು ಸುಮಾರು 2004ರಿಂದ ಕಾರ್ಯ ಮಾಡ್ತಾಯಿದ್ದೀವಿ. ಈ ಕಾರ್ಯದಲ್ಲಿ ಪ್ರತಿ ವರ್ಷವೂ ಇದೇ ದೀಪೋತ್ಸವ ಅಂತ ಮಾಡ್ತಾಯಿದ್ದೀವಿ. ಈ ದೀಪೋತ್ಸವದಲ್ಲಿ ಸುಮಾರು 5,000ರಿಂದ 6,000 7,000 ಜನ ಸೇರ್ತಾ ಇದ್ದಾರೆ. ಅವರಿಗೆಲ್ಲನ ದಾಸೋಹಕ್ಕೋಸ್ಕರ ಪ್ರಸಾದ ವ್ಯವಸ್ಥೆ ಅಂತ ಮಾಡಿದ್ದೀವಿ. ಆ ಪ್ರಸಾದ ವ್ಯವಸ್ಥೆಯಲ್ಲಿ ಬೆಳಗಿಂದ ಕಾಫಿ ತಿಂಡಿಯಿಂದ ಹಿಡಿದು ಮಧ್ಯಾಹ್ನ ಊಟ ಮತ್ತು ಹಾಗೆ ರಾತ್ರಿ 10 ಗಂಟೆ 11 ಗಂಟೆವರೆಗೂ ಬರ್ತಕ್ಕಂಥ ಎಲ್ಲ ಸಾವಿರಾರು ಜನ ಭಕ್ತರುಗಳಿಗೆ ದಾಸೋಹದ ವ್ಯವಸ್ಥೆ ಮಾಡಿದ್ದೀವಿ. ಅದರಲ್ಲಿ ಪಾಯಸ, ಬೂಂದಿ, ಪಲಾವು, ಊಟದ ವ್ಯವಸ್ಥೆನ ಮಾಡ್ಕೊಂಡು ಪ್ರತಿ ವರ್ಷ ಬರ್ತಾಯಿದ್ದೀವಿ. ಈಗ ಸುಮಾರು 20 ವರ್ಷದಿಂದ ಈ ಸೇವೆ ನಡೀತಾ ಇದೆ. ಇಲ್ಲಿ ಭಕ್ತರು ಈ ರೀತಿಯಾಗಿ ಸೇರ್ತಾ ಇದ್ದಾರೆ. ನಮಸ್ಕಾರ. ಸೇರ್ತಾ ಇದ್ದಾರೆ. ಆದ್ದರಿಂದ ಇದಂಥ ಕಾರ್ಯಕ್ರಮವನ್ನು ನಾವು ಭಾಳ ಅಚ್ಚುಕಟ್ಟಾಗಿ ಎಲ್ಲ ಭಕ್ತರಿಂದಲೇ ನಡ್ಸ್ಕೊಂಡು ಬರ್ತಾ ಇದ್ದೀವಿ ಅಂತ ನಾವು ಹೇಳಕ್ಕೆ ಬಯಸ್ತೇನೆ. ಭಕ್ತರಿಂದ ಬಂದಂಥ ಕಾಣಿಕೆಯನ್ನು ಇಲ್ಲಿ ಸ್ವೀಕಾರ ಮಾಡ್ತಾ ಇದ್ದೀವಿ. ಅವರು ಏನು ಕೊಡ್ತಾರೆ ಅಂತ ಹಣವನ್ನು ನಾವು ಬಂದಂಥ ಭಕ್ತರಿಂದ ಎಳ್ಳು ಬತ್ತಿಗೆ 10 ರೂಪಾಯಿ ಅಂತೆ, ಮತ್ತು ತೈಲಾಭಿಷೇಕಕ್ಕೆ 120 ರೂಪಾಯಿ ಅಂತೆ, ಸ್ವಾಮಿಗೆ ಅಭಿಷೇಕ ತೈಲ ಎಣ್ಣೆಯ ಸಮೇತ ಕೊಟ್ಟು ಅವ್ರಿಗೆ ತೈಲಾಭಿಷೇಕ ಮಾಡಿಸ್ತೀವಿ. ಅದರಿಂದ ಸಾಕಷ್ಟು ಕೆಲಸಗಳು ಅವ್ರಿಗೆ ಭಗವಂತನಿಂದ ಅನುಕೂಲ ಆಗುತ್ತೆ. ಇದು ಯಾವುದೇ ಇದಿಲ್ಲ, ಭಕ್ತರ ಪ್ರೇರಣೆ ಮೇರೆಗೆ ಇವೆಲ್ಲ ನಾವು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ. ತೈಲಾಭಿಷೇಕ ಮಾಡ್ತಾ ಇದ್ದೀವಿ ಸ್ವಾಮಿಗೆ ಅವ್ರ ಕೈಯಾರನೇ ಅಭಿಷೇಕ ಮಾಡಿಸ್ತಾ ಇದ್ದೀವಿ. ಅದರಿಂದ ಭಗವಂತನ ತೃಪ್ತಿ ಆಗ್ತಾನೆ. ಆ ತೃಪ್ತಿ ಆದ್ರಿಂದ ಅವ್ರಿಗೆಲ್ಲ ಕೆಲಸ ಕಾರ್ಯಗಳು ಆಗ್ತವೆ ಅಂತ ಅಂದ್ಬಿಟ್ಟು ಒಂದು ಪ್ರತೀತಿ ಇದೆ, ಅದರಂತೆ ಮಾಡ್ತಾ ಇದ್ದೀವಿ. ಈ ದಾಸೋಹ ವ್ಯವಸ್ಥೆಯು ಬೆಳಗಿಂದ ಸುಮಾರು 7, 7:30ಯಿಂದಲೂ ಕಾಫಿಯಿಂದ ಹಿಡಿದು ತಿಂಡಿಯಿಂದ ಹಿಡಿದು ಮಧ್ಯಾಹ್ನದ ಪ್ರಸಾದ ವ್ಯವಸ್ಥೆಗೆ ಬೂಂದಿ, ಪಾಯಸ, ಚಿತ್ರಾನ್ನ ಮತ್ತು ಪಲಾವು ಇಂತಹ ಇವುಗಳನ್ನೆಲ್ಲ ಮಾಡಿದ್ದೀವಿ. ಸಾವಿರಾರು ಭಕ್ತರು ಬರ್ತಾ ಇದ್ದಾರೆ. ಈ ಥರ ಕೇಸರಿ ಬಾತು, ಕುಡಿಯುವ ನೀರಿನ ವ್ಯವಸ್ಥೆ ಇದು ತೆಗಿ, ಇಲ್ಲಿ ಬನ್ನಿ. ಹಾಂ ಹಾಂ ರೆಡಿ ಇದೆ ಇದು. ಹಾಂ, ನಂತರ ನಂತರ ವೈಟ್ ರೈಸು, ಅನ್ನ ಸಾಂಬಾರು, ಮತ್ತು ಬಿಳಿ, ಅದು ತೆಗಿ. ಇದು ಪೊಂಗಲ್ಲು.
ಒಂದ್ಸಲ ಇರಿ ಸ್ವಲ್ಪ ತೋರಿಸಿ.
ಪೊಂಗಲ್ಲು ಹಾಂ ಹಾಂ ಖಾಲಿ ಆಗಿರೋದು ಪೊಂಗಲ್ಲು. ಪಲಾವು, ಪಲಾವ್ ಖಾಲಿ ಆಗಿದೆ. ಅದು ಕೂಟು, ಹಾಂ ಕೂಟು, ಇದು ಕೂಟು. ಇದು ಮೊಸರು ಬಜ್ಜಿ, ಮೊಸರು ಬಜ್ಜಿ, ಮೊಸರು ಬಜ್ಜಿ, ಪಾಯಸ.
ಏನೇನಿದೆ ಸರ್? ಒಳ್ಳೆ ಮದುವೆ ಊಟ ಇದ್ದಂಗೆ.
ಹಾಂ ಪಾಯಸ ಎಲ್ಲ ಜನಗಳಿಗೆ ಸುಮಾರು 5-6 ಸಾವಿರ ಜನಕ್ಕಿಂತ ಜಾಸ್ತಿ ಬಂದಿದ್ದಾರೆ.
ಹೌದಾ?
ಹೌದು. ಹಾಂ ಸುಮಾರು
ಮತ್ತೆ ಇವ್ರಿಗೆ ಪ್ರಸಾದ ಕೊಡ್ತಿದ್ದೀರಲ್ಲ, ಇಷ್ಟೇ ಅಂತನೋ ಇಲ್ಲ ನೀವು ಎಷ್ಟಾದ್ರೂ ಹಾಸ್ಕೊಂಬೋದು?
ಎಷ್ಟು ಬೇಕಾದ್ರೂ ಹಾಕ್ಸ್ಕೊಂಬದವರು, ಎಷ್ಟು ಬೇಕಾದ್ರೂ 3 ಸತಿ ಅಲ್ಲ 5 ಸತಿ ಹಾಕ್ಸ್ಕೊಂಡ್ರು ನಾವು ಹಾಕ್ತೀವಿ. ಇಲ್ಲ ಬಿಡಬಾರ್ದು, ವೇಸ್ಟ್ ಮಾಡಬೇಡಿ ಅಂತ ಹೇಳ್ತಾ ಇದ್ದೀವಿ. ಹಾಂ ಪೊಂಗಲ್ ಪೊಂಗಲ್ ಅಂತೆ. ಅಲ್ಲಿ ನೋಡಿ, ಆ ಕಡೆ ಹಂಗೆ ಕ್ಯೂನ ಹಂಗೆ ನೋಡಿ
ಈ ತಟ್ಟೆಗಳೆಲ್ಲ ಎಲ್ಲಿ ತರ್ಸಿದ್ದೀರಾ?
ಎಲ್ಲ ತರಿಸಿರೋದೆಲ್ಲ ಕೊಂಡ್ಕೊಂಬಂದಿರೋದೇನೆ.
ತರ್ಸಿರೋದು ಮತ್ತೆ ಭಕ್ತಾದಿಗಳು ಕೊಡ್ತಾರೆ, ಬಾಳೆ ಎಲೆನೂ ಕೊಡ್ತಾರೆ,
ಭಕ್ತಾದಿಗಳು ಕೊಡ್ತಾ ಇದ್ದಾರೆ. ಬಾಳೆ ಎಲೆನೂ ನಾವು ಭಕ್ತರು ಕೊಟ್ಟವ್ರೆ, ನಾವು ತಂದಿದ್ದೀವಿ.
ಮತ್ತೆ ಸುತ್ತಮುತ್ತಲಿನ ಗ್ರಾಮದವರು ಕೊಡ್ತಾರೆ.
ಎಲ್ಲ ಗ್ರಾಮಸ್ಥರು ಕೊಡ್ತಾರೆ ತರಕಾರಿ.
ತರಕಾರಿ ಜನ ಏನಾದ್ರು ಬಂದ್ರೆ ಹಾಗೆ ರೆಡಿ ಮಾಡ್ತಾ ಇರ್ತೀರಾ?
ಹೌದೌದು,
ನೀವೆಲ್ಲ ಮಾರ್ಕೆಟ್ ಇಂದ ತರ್ತೀರಾ? ಜೊತೆಗೆ
ಮಾರ್ಕೆಟಿಂದ ತರ್ತೀವಿ, ಭಕ್ತರು ತಂದು ಕೊಡ್ತಾರೆ ಜನ ಅವರೇ.
ಸರ್ ಆಚೆ ಕೊಡ್ತಿದ್ದೀರಲ್ಲ
ಹಾಂ ಸ್ವಾಮಿ, ಅಲ್ಲಿ ಕೊಡೋದು ಅದನ್ನು ಅದನ್ನ ತಗೊಳ್ಳಿ. ಅಲ್ಲಿ ಬೇರೆ, ಇಲ್ಲಿ ತಗೊಂಡೋದ್ಮೇಲೆ ಅಲ್ಲಿ ಬೇರೆ ಕೊಡ್ತಾ ಇದ್ದೀವಿ.
ಆಯ್ತು.
ಚೆನ್ನಾಗಿದ್ದೀರಾ? ನೀವು ಮಾತಾಡ್ತೀರಾ? ಏನಿಲ್ಲ, ನೋಡ್ತಾ ಇರ್ತೀನಿ. ನಮ್ಮ ಕ್ವಾಲಿಟಿ ಚಾಮುಂಡಿಲಿ.
ಹೌದಾ?
ಇವಾಗ ಫೋಟೋಗ್ರಾಫರ್.
ಹಾಂ, ಇಲ್ಲ, ನಿಮ್ಮ ಇದನ್ನು ಕೇಳಿದ್ದೆ ನಾನು. ಕ್ಯಾಸಂದ್ರ ನಿಮ್ಮದು? ಕೆ ಜನಾರ್ದನ್ ಅಂತ ಬೆಂಗಳೂರು, ನಮ್ಮ ಕಮಿಟಿ ಅಧ್ಯಕ್ಷರು, ನಮ್ಮ ದಾಸೋಹದ ಅಧ್ಯಕ್ಷರು ಮಣಿಸ್ವಾಮಿ ಅಂತ, ಇವರು ನಮ್ಮ ಹರಕತೆ ದಾಸರು ನಾರಾಯಣ ಸ್ವಾಮಿ ಅವರು ಅಂತ, ಇವರು ದೇವಸ್ಥಾನದ ಪರಮ ಭಕ್ತರು, 20 ವರ್ಷದಿಂದ ಬರ್ತಾ ಇದ್ದಾರೆ.
ಪುಟ್ರಾಮ್
ಪುಟ್ರಾಮು ಅಂತ ನಮ್ಮ ದೇವಸ್ಥಾನದ ಭಕ್ತರು ಬೆಂಗಳೂರು. ಜಗದೀಶ್ ಅವರಂತ ಕಾರ್ಯದರ್ಶಿಗಳು ಈಗ ನಮ್ಮ ದೇವಸ್ಥಾನದವರು. ಇವರು ನಮ್ಮ ದೇವಸ್ಥಾನದ ಮಂಜುನಾಥ್ ಅಂತ, ಇವರು ಪರಮ ಭಕ್ತರು. ಮತ್ತು ಇಲ್ಲೂ ಒಬ್ಬರು ಸದಸ್ಯರಾಗಿದ್ದಾರೆ, ಜಾಯಿಂಟ್ ಸೆಕ್ರೆಟರಿಗಳು ತಿಮ್ಮೇಗೌಡರು ಅಂತ ಬೆಂಗಳೂರು ಇಂಜಿನಿಯರ್ ಅವರು.
ಅವರ ಜಾಯಿಂಟ್ ಸೆಕ್ರೆಟರಿ
ಇನ್ನೊಬ್ರು
ರಂಗಸ್ವಾಮಿ ಅಂತ
ಹಾಗೆ ಭಕ್ತರು ರಂಗಸ್ವಾಮಿ ಅಂತ. ಸೋಮಣ್ಣರೇ ಬನ್ನಿ.
ಆಡಿಟ್ರು ಸೋಮೇಶ್ ಅಂತ ಹೋದ್ರು, ಆಮೇಲೆ ಗಣೇಶ್ ಅಂತ ಇದ್ರು.
ಹಾಂ, ಇವರು ಸೋಮ ಹೇಳಿ ಹೇಳಿ ಹೇಳಿ
ಹೇಳಿ ಸಾಕು.
ವಾಸು ಬನ್ನಿ. ಸೋಮಣ್ಣ ಅಂತ ತುಮಕೂರು, ಇವರು ಭಕ್ತರು. ಆ ವಾಸು ಅಂತ, ಶ್ರೀನಿವಾಸು ಅಂತ ಭಕ್ತರು. ಅವರೆಲ್ಲ ನಾ ಪರಮ ಭಕ್ತರು ಇಲ್ಲೆಲ್ಲನ.
ಎಷ್ಟು ಜನ ಸೇವೆ,
ಹಾಂ, ಇಲ್ಲ, ಇನ್ನು ತುಂಬ ಜನ ಇದೆ ಇಲ್ಲಿ. ಭಕ್ತರಿಂದ ಭಕ್ತರಿಗೋಸ್ಕರ ನಡೀತಾ ಇರೋದು ಅಂತ ಹೇಳ್ಬೋದು ನಾವು ಅಷ್ಟೇ.
ಇದು ಕಾರ್ಯ ಅಲ್ಲ, ಸೇವೆ.
ಚಂದ್ರ,
ಸೇವೆ.
ಭಕ್ತರಿಗೋಸ್ಕರವಾಗಿ, ಭಕ್ತರಿಂದ ಭಕ್ತರಿಗಾಗಿ.
ಓಯ್ ಬಾರಯ್ಯ, ಬಾರ ಇಲ್ಲಿ. ನನ್ನ ಹೆಸರು ಜನಾರ್ದನ್ ಅಂತ. ನಮ್ದು ಇದೇ ಊರು. ಇಲ್ಲಿ ಬರುವಂಥ ಭಕ್ತರೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಅವರು ಈ ಸ್ವಾಮಿಗೆ ಸೇವೆ ಮಾಡಿಕೊಂಡು ಇದನ್ನ ಈ 20 ವರ್ಷದಿಂದ ಈ ಮಟ್ಟಕ್ಕೆ ಬೆಳವಣಿಗೆ ಆಗಿದೆ. ಇಲ್ಲಿ ಯಾರು ನಂದು ಅನ್ನೋದು ಯಾರು ಹೇಳ್ಕೊಳೋದಿಲ್ಲ, ಎಲ್ಲ ದೇವ್ರದ್ದು ಮತ್ತು ಭಕ್ತರದು ಅಂತ ಹೇಳ್ಕೊತೀವಿ ಅಷ್ಟೇ ಹೊರತು ಇನ್ನೇನು ಬೇರೆ ಥರ ಯಾವುದೂ ಆಡಂಬರ ಇಲ್ಲ, ಏನಿಲ್ಲ. ಅಷ್ಟು ವಿಜೃಂಭಣೆಯಿಂದ ಪರಮಾತ್ಮ ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ. ಇದರಿಂದ ಇನ್ನೂ ಹಿಂಗೆ ಎಷ್ಟು 100 ಕಾಲ ಬಾಳ್ಕೊಂಡು ಹೋಗ್ಲಿ ಅಂತ ನಾವು ಪರಮಾತ್ಮನಲ್ಲಿ ನಾವು ಒಂದು ಹರಕೆ ಇಟ್ಕೊಂಡು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡ್ತಾ ಇದ್ದಾನೆ. ಅದರಿಂದ ನಮಗೆ ಆತ್ಮತೃಪ್ತಿ ತುಂಬ ಇದೆ. ಅದನ್ನ ಹೇಳ್ಕೊಳಕ್ಕೆ ನನಗೆ ತುಂಬ ಸಂತೋಷನೂ ಆಗ್ತಾಯಿದೆ. ಇದು ಇವರು ಚಂದ್ರ ಅಂತ, ಇನ್ನೂ ಹುಡುಗ ಮದುವೆನೂ ಆಗಿಲ್ಲ, ಏನಿಲ್ಲ. ಇಲ್ಲಿ ಸ್ವಾಮಿ ಸೇವೆ ಮಾಡ್ಕೊಂಡಿದ್ದಾನೆ. ಅವರು ನಮ್ಮ ಜನಾರ್ದನ್ ಅವರ ಮಕ್ಕಳು, ಅವ್ರ ಮನೆಯವರು, ಮತ್ತು ಇನ್ನೂ ಎಷ್ಟೋ ಜನ ಲೇಡೀಸ್ ಕಾರ್ಯಕರ್ತರು. ಇವರು ಮಣಿಸ್ವಾಮಿ ಅಂತ. ಇವ್ರು ಸಿಕ್ಕಿದ ಮೇಲೆ ತುಂಬ ಇಲ್ಲಿ ಅಭಿವೃದ್ಧಿ ಆಗಿರೋದು. ಅದು ಹೆಂಗೆ ದೇವ್ರು ಕರ್ಕೊಂಬಂದ್ನೋ ಇವ್ರನ್ನ ಆಯಪ್ಪ, ಇವರು ಮದುವೆ ಆಗಿಲ್ಲ. ಈ ಸ್ವಾಮಿ ಸೇವೆ ಅಷ್ಟು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಸದಾ ಅವರು ನಮ್ಮ ಲೈಫ್ ಇರೋ ತನಕ ಅವ್ರಿಗೆ ನಾವು ಚಿರಋಣಿ ಆಗಿರ್ತೀವಿ, ಅಷ್ಟು ನಾನು ಹೇಳ್ಬಲ್ಲೆ.
ಇದು 2008ರಲ್ಲಿ ಪ್ರತಿಷ್ಠಾಪನೆ ಆಯಿತು. ಅದಕ್ಕಿಂತ 4 ವರ್ಷದ ಮುಂಚೆ ದೇವರು ಇದು ಜಲವಾಸದಲ್ಲೇ ಇತ್ತು. ಜಲವಾಸದಲ್ಲಿ ಇದ್ದಾಗಲೇ ಅದ್ದೂರಿಯಾಗಿ ನಡೀತಾ ಇತ್ತು. ಅವಾಗಿಂದ ದೀಪೋತ್ಸವ ಶುರುವಾಯ್ತು. ಇಲ್ಲಿ ಯಾರು ಬಂದವ್ರಿಗೆ ಒಬ್ಬರು ಕಷ್ಟ ಅಂತ ಬಂದವ್ರಿಗೆ ಇದು ಪರಿಹಾರ ಇಲ್ಲದೆ ಹೋಗಿಲ್ಲ. ಬಟ್ ಅವ್ರು ರಿಪೀಟಾಗಿ ಬರ್ತಾರೆ. ಇಲ್ಲಿ ಏನು ನಾವು ದೇಣಿಗೆ ತೊಗೊಳಲ್ಲ, ಅವ್ರು ಭಕ್ತರು ಅವ್ರ ಪ್ರೀತಿಯಾಗಿ ಏನು ಕೊಟ್ಟು ಏನು ಸೇವೆ ಕರ್ಮ ಮಾಡಿದ್ರೆ ಅದನ್ನ ತೊಗೊತೀವಿ. ಮಿಕ್ಕಿದ್ದು ಈ ಎಲ್ಲ ವಾಲಂಟಿಯರ್ಸಲ್ಲಿ ಹಾಕ್ಕೊಂಡು ಮಾಡ್ತಾರೆ. ನಮಗೇನೋ ತುಂಬ ಕಷ್ಟ ಅಂತ ದೇವ್ರು ಕಾಪಾಡಿದ್ದಾನೆ. ಇಲ್ಲಿವರೆಗೂ ಒಂದು ಸೇಫ್ಟಿಯಾಗಿ ಗ್ರಾಮಸ್ಥರು ಎಲ್ಲರೂ ಕರ್ನಾಟಕದಿಂದ ಎಲ್ಲ ಕಡೆಯಿಂದ ಜನ ಬರ್ತಾರೆ. ನಮಗೂ ತುಂಬ ಅನುಕೂಲ ಆಗಿದೆ ಇಲ್ಲಿ ಬಂದಮೇಲೆ.
ರಂಗಣ್ಣ ಬಾಯ್ಲಿ
ಇಲ್ಲಿ ಮುನೇಶ್ವರ ಸಂಚಾರ ಇದೆ, ಶನಿಮಹಾತ್ಮ ಸಂಚಾರ ಇದೆ, ಇಲ್ಲಿ ಸಿದ್ದಪ್ಪಾಜಿ ಅಂತ ಇದೆ ಪಕ್ಕದಲ್ಲಿ, ಅದು
ಅಲ್ಲಿ ಬಾಯ್ಲಿ.
ಸಿದ್ದಪ್ಪ
ಸಂಚಾರ ಇದೆ. ಇಲ್ಲಿ ಊರಲ್ಲಿ ಮಾರಮ್ಮ ಅಂತ ಇದೆ. ಅಲ್ಲಿ 12 ದಿನ ಹಿಂದಿನ ಕಾಲದಲ್ಲಿ ಎಳ್ನೀರಲ್ಲಿ, ಇದೊಂದು ಕೇಳಬೇಕು ನೀವು ವಿಷಯ, 12 ದಿನ ಎಳ್ನೀರಲ್ಲಿ ದೀಪ ಹಚ್ತಾ ಇದ್ರು.
ಇಲ್ಲೇ ಬಾರಗೆ ಬುದ್ಧಿ
ಇಲ್ಲಿ ಮಾರಮ್ಮನ ದೇವಸ್ಥಾನ ಅಂತಿದೆ, ತುಂಬ ಪವಾಡ ಪುರುಷ ಜಾಗ ಇದು. ಇಲ್ಲಿ ನಮಗೆ ತುಂಬ ಅನುಕೂಲ ಆಗಿದೆ. ಇದು ಇದೇ ಥರ ಅಭಿವೃದ್ಧಿ ಹಾಕೊಂಡು ಹೋಗ್ಬೇಕು. ನಮ್ಮ ನೆಕ್ಸ್ಟ್ ಜನ್ರೇಷನು ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದೇ ನಮ್ಮ ಆಸೆ. ನಿಮಗೂ ಸದಾ ನಿಮ್ಮ ಸಪೋರ್ಟ್ ನಮಗೆ ಬೇಕು. TV ಮಾಧ್ಯಮದವರು, ಯಾವ ಮಾಧ್ಯಮದವರು ಇದನ್ನು ಪ್ರಚಾರ ಆಗ್ಬೇಕು, ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು. ಬರೀ ನಮಗೂ ಅಂದರೆ ಒಳ್ಳೇದಾದ ಏನು ಸಾಲದು, ನಾವು ಎಲ್ಲರೂ ಲೋಕ ಕಲ್ಯಾಣ ಆಗಬೇಕು. ಇದನ್ನ ಜನ ಅನುಕೂಲ ಪಡ್ಕೊಬೇಕು.
ಯಡಿಯೂರು 12ನೇ.
ಆಮೇಲೆ ನಮ್ಮ ದೇವಸ್ಥಾನದಿಂದ ಇದರಿಂದ ಇದು 4ನೇ ವರ್ಷ ಯಡಿಯೂರಲ್ಲಿ ನಾವು ದಾಸೋಹ ಮಾಡ್ತಾ ಇದ್ದೀವಿ. ಅಂದರೆ ನಾವೆಲ್ಲ ದೇವ್ರು ನಮ್ಮ ಕೈಲಿ ಮಾಡಿಸ್ತಾ ಇದ್ದಾನೆ. ಇಲ್ಲಿಂದ ಮಾಡ್ಕೊಂಡು ಹೋಗಿ ಒಂದು 10,000 ಜನಕ್ಕೆ ನಾವು ಪ್ರಸಾದ ಅಲ್ಲಿ ವಿನಿಯೋಗ ಮಾಡ್ತೀವಿ. ಅದೇ ಥರ ಹೆಚ್ಚಿನ ಶಕ್ತಿ ಬೇಕಾದರೆ ನಾವು ಜನಕ್ಕೆ ಸಪೋರ್ಟ್ ಬೇಕು. ಅದಕ್ಕೆ ನಿಮ್ಮ ಮುಖಾಂತರ ನಾವು ಜನಗಳಲ್ಲಿ ವಿನಂತಿ ಮಾಡ್ತೀವಿ. ನಮಸ್ಕಾರ.
ಇಲ್ಲಿ ಬಡವ ಮತ್ತೆ ಶ್ರೀಮಂತ.
ಇಲ್ಲ, ಅದೇ ಇಲ್ಲ, ಇಲ್ಲಿ ಯಾವುದು ಭೇದ ಭಾವ ಇಲ್ಲ, ಯಾವ ಜಾತಿದು ಇಲ್ಲ, ಯಾವ ಇದು ಭೇದ ಭಾವ ಇಲ್ಲ.
ಯಾವ ಭೇದ
ಇಲ್ಲಿ ಮುಸ್ಲಿಮ್ಸ್ ಬಂದ್ಬಿಟ್ಟು ಒಳ್ಳೇದಾಗ ಹೋಗಿದೆ, ಪೂಜೆ ಮಾಡ್ಸ್ಕೊಂಡು ಹೋಗಿದ್ದಾರೆ. ಎಲ್ಲ ಕ್ರಿಶ್ಚಿಯನ್ಸ್ ಬಂದು ಹೋಗಿದ್ದಾರೆ, ಎಲ್ಲ ಬಂದು ಹೋಗಿದ್ದಾರೆ. ಇಲ್ಲೇನಿಲ್ಲ, ನಾವು ಯಾವುದು ಇಲ್ಲ, ಎಲ್ಲ ನಮ್ಗೆ ಎಲ್ಲರೂ ಒಂದೇ ನಮ್ಗಿಲ್ಲಿ.
ಮಾನ್ವಿಯಿಂದ ಇವತ್ತು ಮುಸ್ಲಿಮ್ಸ್ ಬಂದಿದ್ರು.
ನಾನು ಲಾಸ್ಟ್ ಟೈಮ್ ಬಂದಾಗ ಒಂದು ವಿಡಿಯೋ ಹಾಕಿದ್ದೆ ಇದ್ರದ್ದು, ಶನಿವಾರ ಬಂದು ಮುಸ್ಲಿಂ ಅವರು ನನಗೆ ಕ್ಯಾಸನ ಸಿಕ್ಕಿ ಹೇಳಿದ್ರು, ತುಂಬಾ ಚೆನ್ನಾಗಿದೆ, ನಮಗೆ ಗೊತ್ತಿರ್ಲಿಲ್ಲ, ನಿಮ್ ವಿಡಿಯೋ ಮುಖಾಂತರ ಬಂದು ಖುಷಿ ಆಯ್ತು.
ಹಾಂ, ನಮ್ದು ಇಲ್ಲಿ ಏನಂದರೆ ಗುಡ್ಡ ಇದೆ, ಬಟ್ ನಮ್ಗೇನು ಸರ್ಕಾರದಿಂದ ಬಸ್ ಫೆಸಿಲಿಟೀಸ್ ಕೊಟ್ಟರೆ ಅನುಕೂಲ ಆಗುತ್ತೆ. ಏನಂದರೆ ಆಟೋದು ಇಲ್ಲ, ಆಟೋ ಇಲ್ಲ, ಏನೂ ಇಲ್ಲ. ಯಾರು ಬರೋರ್ಕ ರೋಡ್ ಮಾಡ್ತೀವಿ, ರೋಡ್ ಮಾಡ್ತೀವಿ, ಯಾರೂ ರೋಡ್ ಮಾಡಿಕೊಟ್ಟಿಲ್ಲ. ಮುಂದೆ ನಿಮ್ಮ ಮುಖಾಂತರ ನಾವು ಅವ್ರಿಗೆ ಮಾಧ್ಯಮ ತಿಳಿಸೋದು ಏನಂದರೆ, ನಮ್ಗೆ ಅನುಕೂಲ ಆದರೆ ಮುಂದೆ ನಾವು ಸ್ಕೂಲ್ ಮಾಡ್ತೀವಿ, ನಾವು ಹೆಲ್ತ್ ಕ್ಯಾಂಪ್ ಎಲ್ಲ ಮಾಡ್ತಾ ಇದೀವಿ.
ಈ ವಿಡಿಯೋ ಮುಖಾಂತರ ನೀವು ಒಂದು ಹೇಳ್ತಾ ಇದ್ದೀರಾ,
ಈ ದೇವಸ್ಥಾನದ ವತಿಯಿಂದಲೇ ಬೆಂಗಳೂರಲ್ಲೆಲ್ಲ ಹೆಲ್ತ್ ಕ್ಯಾಂಪ್ ಮಾಡ್ತೀವಿ ನಾವು. ಚಿಕ್ಕ ಮಕ್ಕಳಿಗೆ I camp ಎಲ್ಲ ಮಾಡ್ತೀವಿ, ಮಾಡಿ ಸ್ಪೆಕ್ಸ್ ಎಲ್ಲ ಮಾಡ್ತಾ ಇದ್ದೀವಿ. ಅದೇ ಥರ ನಮ್ಗೆ ಇನ್ನೂ ರೋಡೆಲ್ಲ ಸಪೋರ್ಟ್ ಕೊಟ್ಟರೆ ನಾವು ಹೆಲ್ತ್ ಕ್ಯಾಂಪ್ ದೊಡ್ಡವ್ರದ್ದು I camp ಎಲ್ಲ ಮಾಡ್ತೀವಿ, ಜನರಲ್ ಹೆಲ್ತ್ ಕ್ಯಾಂಪ್ ಮಾಡ್ತೀವಿ. ನಮ್ಗೆ ಸಮಾಜದ ಸಪೋರ್ಟ್ ಹೆಂಗೆ ಸಿಗುತ್ತೋ ಅದೇ ಥರ ನಾವು ಇದು ಮಾಡೋಕ್ಕೆ ನಾವು ರೆಡಿ ಇದ್ದೀವಿ.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಆಯ್ತಾ?
ನಾನು ಜಗದೀಶು, ನಂದು I B civil engineer, I am social service. ನಮ್ಮದು ಬೆಂಗಳೂರು ಗ್ರಾಮಾಂತರ ಇದು ಜಿಲ್ಲೆ, ದೊಡ್ಡಬಳ್ಳಾಪುರ ತಾಲೂಕು ನಮ್ಮದು. ಇದು ಇದೇನಪ್ಪ, ಇಲ್ಲಿ ನಾನು ಒಂದು 16 ವರ್ಷದಿಂದ ಬರ್ತಾಯಿದ್ದೀನಿ.
Thank you.
Thank you.
ಇವ್ರ ಬಗ್ಗೆ ಹೇಳಪ್ಪ.
ರಂಗಮಜ್ಜಿ ಬಗ್ಗೆ ಹೇಳಿ.
ಇವರು ನಮ್ಮ ರಂಗಮ್ಮಾಜಿಯವರು. ನಮ್ದೆಲ್ಲ ಏನೇ ಇಲ್ಲಿವರೆಗೂ ಮಾತಾಡಿದ್ವಿ ನಾವು, ಬರೀ ಮಾತು ಅಷ್ಟೇ. ಇವರು ಊಟ ಹಾಕಿ ಮಾತಾಡ್ಸೋದು. ಇವ್ರದ್ದು ಒಂದು ಗ್ಯಾಂಗ್ ಇದೆ.
ಇವ್ರ ಗ್ಯಾಂಗೇ ಇದೆ.
ಇವರು ನಮ್ಮ ಜನಾರ್ದನಣ್ಣ ಅವ್ರ ಹೆಂಡತಿಯವರು, ಇನ್ನೊಬ್ರು ನಮ್ಮ ಅಧ್ಯಕ್ಷ ತೀರೋದ್ರು ರಂಗಸಾಮಣ್ಣ ಅಂತ ಅವ್ರ ಹೆಂಡತಿಯವರು. ಆಮೇಲೆ ಇವ್ರದ್ದೆಲ್ಲ ಸೇರಿ ಒಂದು ಗ್ಯಾಂಗ್ ಇದೆ. ಯಾರು ಬರಲಿ ಯಾರು ಬರದೇ ಇರಲಿ, ಶನಿವಾರದ ಹೊತ್ತು ಬೆಳಗಿನ ಸಾಯಂಕಾಲ ತನಕ ಇವ್ರದ್ದೇ ಅಡುಗೆ ಊಟ ಬೆಳಗಿನ ಸಾಯಂಕಾಲ ತನಕ ಇರ್ತದೆ. ಈ ಮೊದಲೆಲ್ಲ ಒಬ್ಬಟ್ಟು ಊಟನೇ ಮಾಡೋರು ಇವ್ರು ವಯಸ್ಸಿದ್ದಾಗ. ಈ ವಯಸ್ಸಾಗ ಸ್ವಲ್ಪ ಕಡಿಮೆ ಆಗ ಇದಕ್ಕೆ ಈಗ ಪಾಯಸ ಎಲ್ಲ ಹಾಕ್ತೀವಿ. ಮೊದಲು ಒಬ್ಬಟ್ಟು ಪಲಾವೇ ಹಾಕ್ತಿದ್ದು ನಾವು.
ನಮ್ಮ ಹೆಸರು ನಾರಾಯಣ ಸ್ವಾಮಿ ಅಂದ್ಬಿಟ್ಟು, ಹರಿಕತೆ ದಾಸರು, ಹೆಬ್ಬೂರು. ನಾ ಸ್ವಂತ ಊರು ಬಂದು ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಕ್ಯಾಮಗೊಂಡ್ಲು. ಇಲ್ಲಿ ನಾನು ದೇವರು ಜಲಸ್ತಂಭ ಆದಾಗಲಿಂದಲೂ ಪ್ರತಿ ವಾರನೂ ಬಂದು ಹೋಗ್ತಾಯಿದ್ದೆ. ಫಸ್ಟು ಸ್ಟಾರ್ಟಿಂಗು ಇಲ್ಲಿ ಹರಿಕತೆ ಮಾಡಿದ್ದೆ ಫಸ್ಟು ನಾವೇನೆ ಇಲ್ಲಿ ಫಸ್ಟು. ಅದನ್ನು ಬೆಳೆ ಬಿಡದೆ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಇಲ್ಲಿ ನಾವು ಯಾವುದೋ ಒಂದು ಶಾಸ್ತ್ರ ಹೇಳಲ್ಲ, ಒಂದು ದೇವ್ರು ಬರಲ್ಲ, ಒಂದು ನಿಂಬೆಹಣ್ಣು ಕೊಡಲ್ಲ, ಯಾವ ಥರದ್ದಿಲ್ಲ. ಉತ್ತಕ್ಕೆ ನಮಸ್ಕಾರ ಮಾಡ್ಕೊಂಡು ಭಕ್ತಾದಿಗಳು ಅವ್ರ ಕಷ್ಟ ಪರಿಹಾರ ಮಾಡಪ್ಪ ಅಂತ ಬೇಡ್ಕೊಂಡು ಹೋದರೆ ಆ ಕಷ್ಟಗಳೆಲ್ಲ ನಿವಾರಣೆ ಆಗ್ತವೆ. ಅವರೊಟ್ಟಿಗೆ ಅವರೇ ಬಂದುಬಿಟ್ಟು ನಾವು ಇಷ್ಟೊಂದು ಇಂಥ ಕಾರ್ಯ ಮಾಡ್ತೀವಿ ಬಿಡ್ತೀವಿ ಅಂತ ನಾವು ಯಾವುದು ಹಣಕಾಸು ದುಡ್ಡು ಏನು ವ್ಯವಸ್ಥೆ ಕಾಣೋರಲ್ಲ. ಏನಾದರೂ ಅವ್ರು ಬಂದು ಒಂದು ಕಾರ್ಯಕ್ರಮ, ಒಂದು ಹರಿಕತೆ ಆಗಲಿ, ಒಂದು ನಾಟಕವೇ ಆಗಲಿ, ಒಂದು ಊಟದ ವ್ಯವಸ್ಥೆನೇ ಆಗಲಿ ಮಾಡಿಕೊಟ್ಕೊಂಡು ನಮ್ಗೆ ಹೋಗ್ತಾ ಇರ್ತಾರೆ. ಇದು ಅಭಿವೃದ್ಧಿಯಾಗಿ ಇನ್ನೂ ಮುಂದುವರಿಲಿ ಅಂತ ಹೇಳ್ಬಿಟ್ಟು ನಾವು ನಿಮ್ಮಲ್ಲಿ ದೇವರಲ್ಲಿ ಎಲ್ಲ ಕೇಳ್ಕೊಂಡು ಮುಗಿಸ್ತೀವಿ.
ನೀವು ಹರಿಕತೆ ದಾಸರು ಅಂತ ಹೇಳಿದ್ರಿ ಅಲ್ವಾ, ಎಷ್ಟು ವರ್ಷಗಳಿಂದ?
ಹಾಂ, ಹರಿಕತೆ ದಾಸರು ನಾನು 1975ನೇ ಇಸ್ವಿಯಿಂದ
ಓಹೋ, ನೀವು ಗುರುರಾಜು ನಾಯ್ಡು ಅವ್ರನ್ನೆಲ್ಲ ನೋಡಿರ್ಬೇಕು.
ಗುರುರಾಜ ನಾಯ್ಡು ಜೊತೆ ಒಳಗೆ ಆಂಜನೇಯ ಪಾತ್ರ ಮಾಡಿದ್ದೀನಿ.
ಹೌದಾ?
ಹೌದು.
ಬಟ್ ವಿಡಿಯೋ ಎಲ್ಲ ಇಲ್ಲ?
ಇಲ್ಲ, ಆವಾಗ ಇರಲಿವಲ್ಲ.
ಹಾ ಹಾ.
75 ಇಸ್ವಿ ಒಳಗೆ ಫಸ್ಟ್ ಸ್ಟಾರ್ಟಿಂಗು ನಾನು ಚಿಟಿಕೆ ಇಟ್ಕೊಂಡು ಕತೆ ಮಾಡ್ತೆ ಸಿದ್ಧಗಂಗಾ ಮಠದಲ್ಲಿ.
ಓಹೋ,
ನಾನು ಸಿದ್ಧಗಂಗಾ ಹೈಸ್ಕೂಲ್ ಸ್ಟೂಡೆಂಟು.
ಗುರುರಾಜ್ ನಾಯ್ಡು ಮಠಕ್ಕೂ ಬಂದಿದಾರಾ?
ಮಠಕ್ಕೆ ಬಂದಿದ್ದಾರೆ, ಮಠಕ್ಕೆ ಬಂದಿದ್ದಾರೆ.
ಇದೆಯಾ? ಬಂದಿದ್ದಾರೆ.
ಹಾಂ.
ಅವರು 85 ಏನೋ ಮರಣ ಆಯ್ತು ಸರ್ ಹತ್ರಲ್ಲ.
ಜಯಕಾಂತ ಹೇಳಿದ್ವಲ್ಲ, ಇವರೇ ನಮ್ಮ ಜನಾರ್ದನ್ ಅಂತ ಅವರು ಮಿಸ್ಸಸ್ಸು, ಅವ್ರ ವೈಫು. ಇವರೆಲ್ಲ ಮೂಲ ಕಾರಣಕರ್ತರು. ಇಲ್ಲಿ ಇಷ್ಟೊಂದು ಜನಗಳು ಬಂದು ಇಲ್ಲಿ ಸೇವೆ ಪಡ್ಕೊಂಡು ಇಲ್ಲಿ ಪ್ರಸಾದ ತಗೊಂಡು ಹೋಗ್ಬೇಕಾದ್ರೆ ಇವರೆಲ್ಲ ಇವ್ರ ಗ್ಯಾಂಗೇ ಇದೆ, ಇವರು ಮೇಯ್ನು. ಹಂಗಾಗಿ ನಾವು ಯಾರಿಗೂ ನಾವು ಅವ್ರು ಯಾರು ಅವ್ರು ಕಮ್ಮಿ ಇವ್ರು ಜಾಸ್ತಿ ಅನ್ನೋ ಭಾವನೆನೇ ಇಲ್ಲ ಯಾರಿಗೂ ಇಲ್ಲಿ.
ಪ್ರಸಾದ ವ್ಯವಸ್ಥೆಯಲ್ಲಿ ತೊಡಗಿರ್ತಾರೆ ಇವ್ರು.
ಆ ಥರ ಎಲ್ಲ ಒಂದೇ ಅಂತ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಆ ದೇವರು ಹಿಂಗೆ ನಡೆಸಿದ್ರೆ ಇನ್ನು ಎಷ್ಟು ನೂರಾರು ಕಾಲ ಬೆಳ್ಕೊಂಡು ಹೋಗ್ಲಿ ಅಂತ ನಮ್ಮ ಪ್ರಾರ್ಥನೆ ನಮ್ಮದು.
ನನ್ನ ಹೆಸರು ಜಯಲಕ್ಷ್ಮಿ ಅಂತ, ಜನಾರ್ದನ ಅವರ ಧರ್ಮಪತ್ನಿ. ನಾವು 20 ವರ್ಷದಿಂದ ಸೇವೆ ಮಾಡ್ತಾ ಇದ್ದೀವಿ. ಇದು 20ನೇ ವರ್ಷದ ದೀಪೋತ್ಸವ. ನಾವು 20ನೇ ವರ್ಷದಿಂದನೂ ಸೇವೆ ಮಾಡ್ತಾ ಇದ್ದೀವಿ. ನಮ್ಮ ದಾಸೋಹ ಸಮಿತಿಯವರು ಒಂದು 7-8 ಜನ ಹೆಣ್ಮಕ್ಳಿದ್ದಾರೆ. ಪ್ರತಿ ನಾವಿಂಥ ದೊಡ್ಡ ದೊಡ್ಡ ಫಂಕ್ಷನ್ಗೆ ಅಷ್ಟೇ ನಾವು ಭಟ್ರಿಗ್ಸೋದು. ಪ್ರತಿ ವಾರ ದಾಸೋಹ ಇರುತ್ತೆ. ಶ್ರಾವಣದಲ್ಲೆಲ್ಲನ ಸಾವಿರಾರು ಜನ ಇರ್ತಾರೆ. ಅವಾಗೂ ಎಲ್ಲ ನಾವು ಹೆಣ್ಮಕ್ಳೇ ಸೇರ್ಕೊಂಡು ಮಾಡ್ತೀವಿ. ಒಂದು 8-9 ಜನ ಇದ್ದೀವಿ. ಎಲ್ಲ 8-9 ಜನ ಹೆಣ್ಮಕ್ಳೇ ಸೇರ್ಕೊಂಡು ಎಲ್ಲರೂ ಸೇವೆ ಮಾಡ್ತೀವಿ ಇಲ್ಲಿ.
ಮತ್ತೆ ಜನ ಇಷ್ಟು ಜನ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರ?
ಹೌದೌದು, ನಮಗೆ ಪ್ರತಿ ವರ್ಷವೂ ಒಂದು 6,000ರಿಂದ 7,000 ಜನ ಬರೋದು ಎಕ್ಸ್ಪೆಕ್ಟೇಷನ್ ಇದ್ದೇ ಇದೆ ಯಾವಾಗಲೂ ಅಷ್ಟೇ. ಹಂಗಾಗಿ ನಮಗೆ ಗೊತ್ತಿರುತ್ತೆ ಅಷ್ಟೆ.
ಈ ಸಲ ನೋಡಿದ್ರೆ ತುಂಬ ತುಳುಕ್ತಾ ಇದೆ.
ಇಲ್ಲ, ಪ್ರತಿ ಸಲನೂ ಇರುತ್ತೆ
ಖುಷಿನ ನಿಮ್ಗೆ?
ವರ್ಷ ವರ್ಷ ಜಾಸ್ತಿ ಆಗ್ತಾ ಇದೆ.
ಹಿಂಗೇನೆ, ಜಾಸ್ತಿ ಆಗ್ತಾ ಇದೆ ವರ್ಷ ವರ್ಷ, ಪ್ರತಿ ವರ್ಷ ಜಾಸ್ತಿ ಆಗ್ತಾ ಇದ್ದಾರೆ. ಈ ವರ್ಷ
ಫಸ್ಟ್ನೇ ವರ್ಷ ಮಾಡಿದ್ರು ಅವಾಗ ಹೇಗಿತ್ತು, ಇವಾಗ ಹೇಗಿದೆ?
ಮೊದಲನೇ ವರ್ಷ ಅಂದರೆ ಇಷ್ಟೊಂದು ಪ್ರಚಾರ ಇರಲಿಲ್ಲ, ಏನಿಲ್ಲ. ಆದರೂ 50 kg ಬೇಳೆ ಒಬ್ಬಟ್ಟು ಮಾಡಿಸಿದ್ವಿ ಆ ವರ್ಷನೂ. ಅದು ಹೇಗೆ ಮಾಡಿದ್ವೋ, ಅದು ಹೆಂಗೆ ಜನಕ್ಕೆ ಹಂಚಿದ್ವೋ ಅನ್ನೋದೇ ಗೊತ್ತೇ ಇಲ್ಲ ನಮ್ಗದು. ಅದು ಹೇಗೆ ಭಗವಂತ ಮಾಡಿಸ್ಕೊಂಡು ಅಂತಲೇ ಗೊತ್ತೇ ಇಲ್ಲ. 3 ವರ್ಷ ಬೇಳೆ ಒಬ್ಬಟ್ಟು ಮಾಡಿದ್ವಿ, 50-60 kg ಬೇಳೆ ಹಾಕಿ ಒಬ್ಬಟ್ಟು ಮಾಡಿದ್ವಿ. ಅದು ಹೆಂಗೆ ಮಾಡಿಸ್ಕೊಂಡ ಭಗವಂತ ಅನ್ನೋದೇ ಗೊತ್ತಿಲ್ಲ ನಮ್ಗೆ, ಇವತ್ತು ಗೊತ್ತಾಗ್ತಾನೆ ಇಲ್ಲ ಅದು. ಅವಾಗ ಯಾವ ಭಟ್ರಿಲ್ಲ ಏನಿಲ್ಲ, ಹಂಗೆ ಅದು ಹೆಂಗೆ ನಡೆದೋಯ್ತು ಅಂತ. ಈಗ ಇತ್ತೀಚೆಗೆ ಭಟ್ರುಗಳೆಲ್ಲ ಇಕ್ಕೋತಾ ಇರೋದು ನಾವು. ಹಾಂ.
ಮತ್ತೆ ಇವತ್ತೆಲ್ಲ ಏನೆಲ್ಲ ಸ್ಪೆಷಲ್ ಇದೆ?
ಬೆಳಗ್ಗೆ ತಿಂಡಿಗೆ ಚಿತ್ರಾನ್ನ ಚಟ್ನಿ ಮಾಡಿದರು. ಮಧ್ಯಾಹ್ನ ಪಾಯಸ, ಬೂಂದಿ, ಪಲಾವ್, ಮೊಸರು ಬಜ್ಜಿ, ಅನ್ನ ಸಾಂಬಾರು, ಕೂಟು, ಕೋಸಂಬರಿ ಇಷ್ಟೆಲ್ಲ ಮಾಡಿದರು, ಮಜ್ಜಿಗೆ ಎಲ್ಲ. ಈಗ ಸಂಜೆ ಊಟಕ್ಕೆ ಪೊಂಗಲ್ಲು, ಖಾರ ಪೊಂಗಲ್ಲು ಮತ್ತು ಕೇಸರಿ ಭಾತ್ ಮಾಡಿದ್ದಾರೆ.
Thank you.
ಹಾಂ.
ನಮಸ್ತೆ, ನಾನು ಚೇತನ್ ರಾಜ್ ಅಂತ. ನಾನು ಈ ದೇವಸ್ಥಾನ ಓಪನ್ ಆಗೋಕ್ಕಿಂತನೂ ಮುಂಚೆಯಿಂದನೂ ಇಲ್ಲಿತ್ತು ದೇವಸ್ಥಾನ ಫಸ್ಟು ತೊಟ್ಟಿಲಿ, ಅಲ್ಲಿ ಅವಾಗಿಂದನೂ ಕೂಡ ಬರ್ತಾ ಇದ್ದೀವಿ. ತುಂಬ ನಾವು ನಂಬಿರೋಂಥ ದೇವರು, ನಂಬಿರೋಂಥ ದೇವಸ್ಥಾನ. ಇಲ್ಲಿಗೆ ಬಂದಮೇಲೆ ತುಂಬ ಇಂಪ್ರೂವ್ ಆಗಿದ್ದೀವಿ. ನಾನು ಫಿಲಮ್ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡ್ತಿದ್ದೀನಿ. ಇಲ್ಲಿಗೆ ಬಂದಮೇಲೆ ನನಗೂ ಅವಕಾಶಗಳು ಪ್ರತಿಯೊಂದು ಸಿಗ್ತಾ ಬಂದಿದೆ. ನಮ್ಮ ಫ್ಯಾಮಿಲಿಗೂ ಅಷ್ಟೇ, ನಮ್ಮ ಮನೆಯವ್ರಿಗೂ ಅಷ್ಟೇ, ಎಲ್ಲ ವ್ಯವಹಾರ ಎಲ್ಲದರಲ್ಲೂ ಒಳ್ಳೇದಾಗಿದೆ. ಇವತ್ತು ಲಕ್ಷ ದೀಪೋತ್ಸವ ಮಾಡ್ತಿದ್ದಾರೆ. ಪ್ರತಿ ವರ್ಷನೂ ನಾವು ಮಿಸ್ ಮಾಡ್ದಲ್ಲೇ ಬರ್ತೀವಿ. ಬಂದು ನಾವಿಲ್ಲಿ ಕೆಲಸನೂ ಕೂಡ ಮಾಡಿಕೊಂಡು ಲಕ್ಷ ದೀಪೋತ್ಸವಕ್ಕೆ ಭಾಗಿಯಾಗಿ ದೇವ್ರ ಕೃಪೆಯಲ್ಲಿ ನಾವು ಕೂಡ ಭಾಗಿಯಾಗ್ತೀವಿ.
ನೀವು ಕುಟುಂಬ ಸಹಿತ ಬಂದಿದ್ದೀರಾ ಇಲ್ಲ ನೀವು?
ಇಲ್ಲ, ನಾವು ಕುಟುಂಬ ಸಹಿತ ಬಂದಿದ್ದೀವಿ. ಪ್ರತಿಯೊಬ್ಬರು ಬರ್ತೀವಿ. ನಾವು ವಂಶದಲ್ಲಿ ಎಷ್ಟು ಜನ ಇದ್ರೋ ಅಷ್ಟು ಜನನೂ ಬರ್ತೀವಿ. ಎಲ್ಲ ಫುಲ್ಲು ನಮ್ಮ ಅಜ್ಜಿ ಕಡೆಯಿಂದ ಹಿಡಿದು ನಮ್ಮ ಚಿಕ್ಕ ಮಕ್ಕಳು ಕೂಡ ಇಂದನೂ ಪ್ರತಿ ವರ್ಷನೂ ಕೂಡ ಮಿಸ್ ಮಾಡ್ದಲ್ಲೇ ಬರ್ತೀವಿ. ಈಗ ತಿಂಗ್ಳಿಗೆ ಒಂದ್ಸಲ ಮಿಸ್ ಇಲ್ದಂಗೆ ಇಲ್ಲಿಗೆ ಬಂದೇ ಬರ್ತೀವಿ. ನಾವು ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ಲಿ ಅಂದ್ರೆ ನಮಗೆ ಮನ್ಸಿಗೆ ಸಮಾಧಾನನೂ ಆಗಲ್ಲ. ಅದೇನೋ ಒಂಥರ ನಮಗೆ ಫೀಲು.
ಮತ್ತೆ ಕೈಯಲ್ಲಿ ಪ್ರಸಾದ ಇಟ್ಕೊಂಡಿದ್ದೀರಾ, ಹೇಗಿದೆ?
ಪ್ರಸಾದ ಇಲ್ಲಿ ನಮಗೆ ಸಿದ್ಧಗಂಗೆಯಲ್ಲಿ ಊಟ ಮಾಡಿದ್ರೆ ಎಷ್ಟು ತೃಪ್ತಿ ಆಗುತ್ತೋ ಅದೇ ಥರ ಇಲ್ಲೂ ತೃಪ್ತಿ ಆಗುತ್ತೆ. ಮತ್ತೆ ಒಂದು ಮನೆ ಹೋಮ್ಲಿ ಫೀಲ್ ಆಗುತ್ತೆ. ಏನಕ್ಕಂದ್ರೆ ದೇವ್ರ ಪ್ರಸಾದ ಅಂದ್ರೆ ಎಲ್ಲ ಕಡೆ ಸಿಗೋದು ಡೌಟ್ ಸಿಗೋದು.
ಮತ್ತೆ ಪ್ರಸಾದದ ವ್ಯವಸ್ಥೆಗೆ ಇವರೆಲ್ಲ ಕಾರಣ ನೋಡಿ, ಇವರಿಗೆಲ್ಲ ನಾವು ಧನ್ಯವಾದ ಹೇಳ್ಬೇಕು.
ಹೌದು, ಪ್ರತಿ ವರ್ಷನೂ ಎಲ್ಲರೂ ಕೂಡ ಪ್ರಸಾದ ಮಾಡ್ಕೊಡ್ತಾರೆ. ಅದಲ್ಲದೆ ಪ್ರತಿದಿನ ದಾಸೋಹ ಇರುತ್ತಲ್ಲ, ಅವಾಗಲೂ ಅಷ್ಟೇ ಎಲ್ಲ ಕೂಡ ಚೆನ್ನಾಗಿ ಅವರು ಅಡುಗೆ ಎಲ್ಲ ಮಾಡ್ತಾರೆ. ನಾವು ಚಿಕ್ಕ ವಯಸ್ಸಿಂದನೂ ನಾನು ನೋಡಿದ್ದೀನಿ ಇಲ್ಲಿ ಇವ್ರನ್ನೆಲ್ಲ ನೋಡಿದ್ದೀನಿ ಚಿಕ್ಕ ವಯಸ್ಸಿಂದನೂ. ಅಡುಗೆ ಮತ್ತು ದೇವ್ರ ಪ್ರಸಾದದಿಂದ ಪ್ರತಿಯೊಂದೂ ಜಗದೀಶ್ ಅಂಕಲ್ ಅವ್ರಿಗೂ ಮತ್ತು ನಮ್ಮ ಅಮ್ಮವರು ಪ್ರತಿಯೊಂದು ಅವತ್ತಿಂದನೂ ಕೂಡ ಅಡುಗೆ ಮಾತಾ ಅಂತ ಬಂದರೆ ಬಂದವ್ರಿಗೆ ಯಾರಿಗೂ ಹಸ್ದಂಗಂತೂ ಕಳಿಸಿಲ್ಲ. ಎಲ್ರಿಗೂ ಊಟ ಮಾಡಿಸಿ ಹೊಟ್ಟೆ ತುಂಬ ಊಟ ಹಾಕಿ ಕಳಿಸಿದ್ದಾರೆ. ನಮಗೂ ಅಷ್ಟೇ, ನಾವು ಎಷ್ಟೋ ದಿನ ಬಂದಿದ್ದೀವಿ, ಅವತ್ತು ಅಷ್ಟೇ ನಮಗೆ ಊಟ ಬಡಿಸಿ ಖುಷಿಯಾಗಿ ಮಾತಾಡಿ ಕಳಿಸ್ತಾರೆ. ಆಮೇಲೆ ದೇವರು ಅಷ್ಟೇ ತುಂಬ
ಚೆನ್ನಾಗಿ ಇಟ್ಟಿದ್ದಾರೆ.
ಚೆನ್ನಾಗಿಟ್ಟಿದ್ದಾರೆ. ಮತ್ತು ನಮ್ಮನ್ನೂ ಅಷ್ಟೇ ದೇವರು ಚೆನ್ನಾಗಿ ನೋಡ್ಕೊಂಡಿದ್ದಾನೆ. ನಾವು ಅದಕ್ಕೆ ಆ ಪ್ರೀತಿಗೆ ಭಾಗಿಯಾಗಿ ನಾವು ವರ್ಷ ವರ್ಷ ಮತ್ತು ತಿಂಗಳಿಗೆ ಒಂದ್ಸಲ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ.
Okay, thank you sir.
Thank you.
ನಾವು 19 ವರ್ಷ ಆಯಿತು ಇಲ್ಲಿ ಬಂದು. ದೇವರು ಮಾಡಿದ್ದು ಫಸ್ಟು ಪೂಜೆ ಮಾಡಿದ್ದು ನಾವು ಒಬ್ಬರು ಗುರುಗಳು ಅಂತ ಇದ್ದರು. ನಮ್ಮ ಯಜಮಾನ್ರು ತೀರೋದ್ರು ಮೊನ್ನೆ. ಅವಾಗಿಂದಲೂ ಇಲ್ಲಿ ಸೇವೆ ಮಾಡಿ ನಮ್ಮ ಯಜಮಾನ್ರು ರಂಗಶಮಯ್ಯ ಅಂತ, ಅವರು ತುಂಬ ಸೇವೆ ಮಾಡ್ತಾಯಿದ್ರು, ನಾವು ಸೇವೆ ಮಾಡ್ತಾಯಿದ್ದು. 20 ವರ್ಷ, ಇವತ್ತು 20ನೇ ವರ್ಷ. ನೀರು ಅಲ್ಲಿ ಕೆಳಗಡೆ ಇಟ್ಟಿದ್ದು, ಅಲ್ಲಿಂದ ಇಲ್ಲಿ ಫಸ್ಟು ಹುತ್ತದ ಹತ್ರನೇ ಪೂಜೆ ಮಾಡಿದ್ದು. ಆಮೇಲೆ ಇದು ಮಾಡ್ತಾಯಿದ್ವಿ ಸೇವೆ. ಇಂಥವರೆಗೂ ನಡ್ಕೊಂಡು ಹೋಗ್ತಾ ಐತೆ. ಮೊನ್ನೆ ನಮ್ಮ ಯಜಮಾನ್ರು ತೀರೋಗ್ಬಿಟ್ರು. ಇನ್ನು ಮುಂದೆ ಎಲ್ಲ ಚೆನ್ನಾಗಿ ನಡೀಲಿ. ದೀಪ ಹಚ್ಚಿದ್ದು ನಾವು, ಭಗವಂತಂದು ಅಲ್ಲಿ ದೀಪ ಹಚ್ಚಿದ್ದೆ ಫಸ್ಟು ಪೂಜೆ ಮಾಡಿದ್ದೆ ನಾವು. ಅಲ್ಲಿಂದ ನಮ್ಮ ಮನೆಯವರು ಎಲ್ಲ ಅಲ್ಲಿ ಅವತ್ತಿನವರೆಗೂ ಇವತ್ತಿಗೂ ಸೇವೆ ಮಾಡ್ಕೊಂಡು ಹೋದ್ವಿ. ಇವಾಗಲೂ ಹಂಗೆ ನಡೀತಾ ಐತೆ ಆ ಭಗವಂತನ ಕೃಪೆಯಿಂದ.
20 ವರ್ಷದಿಂದ ಹೇಗಿತ್ತು, ಇವಾಗ ಹೇಗಿದೆ?
ಮುಂಚೆ ನೀರಲ್ಲಿಟ್ಟಿದ್ದು, ತೊಟ್ಟಿ ಮಾಡಿ ಫಸ್ಟು ನೀರಲ್ಲಿಟ್ಟಿದ್ವಿ. ನೀರಲ್ಲಿಟ್ಟು ಗುಡಿಸ್ಲು ಥರ ಆಗಿ ಆಮೇಲೆ ಗುಡಿಸ್ಲಾಗೆ ಕಟ್ಟಿತು. ಆಮೇಲೆ ಒಂದು ಸ್ವಲ್ಪ ಪಾಯ ಹಾಕಿ ಗರ್ಭಗುಡಿ ಇಡೋದ್ರಿಂದ ಅಲ್ಲಿ ಆಯಿತು. ಅಲ್ಲಿಂದ ಇಲ್ಲಿಗೆ ತಂದು ಧಾನ್ಯದಲ್ಲಿ ಇಟ್ಟಿದ್ದು. ಆಮೇಲೆ ಎಲ್ಲ ಸೇರಿ ಭಕ್ತರುಗಳೆಲ್ಲ ಸೇರಿ ನಿಲ್ಲಿಸಿ ಇಂಥವರೆಗೂ ಎಲ್ಲ ಭಕ್ತರುಗಳೇ ನಡ್ಸ್ಕೊಂಡು ಹೋಗ್ತಾವ್ರೆ. ಈಗಲೂ
ಪ್ರತಿ ಶನಿವಾರ ಇರುತ್ತಾ ದಾಸೋಹ?
ಹಾಂ, ಪ್ರತಿ ಶನಿವಾರನೂ ದಾಸೋಹ ನಡೀತು, ಶನಿವಾರ ನಡೆಯುತ್ತೆ.
ಇರತ್ತೆ, ಶನಿವಾರ ಇರುತ್ತೆ.
ಜೊತೆಗೆ ಭಕ್ತಾದಿಗಳು ಏನಾದ್ರು ಮಾಡಿಸ್ತೀವಿ ಅಂದ್ರೆ ಅವರು ಮಾಡಿಸ್ತಾರೆ.
ಎಲ್ಲ ಭಕ್ತರುಗಳೇ ಮಾಡಿಸ್ಕೊಟ್ಟಿದ್ದಾರೆ. ಎಲ್ಲ ಭಕ್ತರಿಂದನೇ ಇಷ್ಟು ಆಗಿರೋದು.
ಆಗಿರೋದು.
ಎಲ್ಲ ಭಕ್ತರು ಇವತ್ತಿನವರೆಗೂ ಎಲ್ಲ ಭಕ್ತರಿಂದನೇ ನಡೀತಾ ಇರೋದು. ಮಾಡ್ತಾ ಸ್ವಾಮಿ ಸೇವೆ. ನಾವು ತಂದಿದ್ದು ಏನು ಬಡವರೇನೆ, ನಮ್ಮ ಮನೆಯವರೇ ತುಂಬ ಅಲ್ಲಿಂದ ವಿಗ್ರಹ ಕೋಲಾರದಿಂದ ತಂದು ವಿಗ್ರಹ ಇಟ್ಟಿದ್ದು. ಅವ್ರ ಕನ್ಸಲ್ಲೇನೋ ಬಂದು ಮಾಡಬೇಕು ಅಂತ ಈ ಜಾಗ ಹುಡುಕೊಂಬಂದಿದ್ದೆ ಅವರು. ಆಮೇಲೆ ಎಲ್ಲ ಭಕ್ತರುಗಳ್ನು ಕೂಡಾಕಿ ಮಾಡಿದ್ದು ಅವರೇ. ಈ ಪ್ರತಿಯೊಂದು ಎಲ್ಲರೂ ಸೇರಿ ಭಕ್ತಿಯಿಂದಲೇ ಎಲ್ಲ ನಡೀತಾ ಇರೋದು, ಭಕ್ತಿಯಿಂದಲೇ.
Okay, thanks ಅಮ್ಮ.
Thanks.